ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಲ್ಲಿ ನಡೆದಂಥ ನೆಲಗಡಲೆ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು 13 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ಕುಷ್ಟಗಿ ಮಾರ್ಕೆಟಲ್ಲಿ ನಾವು ನೋಡ್ತಾ ಇದ್ದೀವಿ, ಶೇಂಗಾ ಗೆಜ್ಜೆ ನೆಲಗಡಲೆ ಕಡಿಮೆ ಬೆಲೆ 6900, ಹೆಚ್ಚಿನ ಬೆಲೆ 6950, ಮಧ್ಯಸ್ಥ ಬೆಲೆ 6924. ಗದಗ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 4266, ಹೆಚ್ಚಿನ ಬೆಲೆ 6702, ಮಧ್ಯಸ್ಥ ಬೆಲೆ 6299. ಗದಗ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 4266 ರೂಪಾಯಿ ರೇಟ್ ಒಂದು ಹೋಗಿದೆ. ಇನ್ನು ದಾವಣಗೆರೆ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 5219, ಹೆಚ್ಚಿನ ಬೆಲೆ 6198, ಮಧ್ಯಸ್ಥ ಬೆಲೆ 5625. ಬಳ್ಳಾರಿ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 3009, ಹೆಚ್ಚಿನ ಬೆಲೆ 7389, ಮಧ್ಯಸ್ಥ ಬೆಲೆ 6189. ಬಾಗಲಕೋಟೆ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 3145, ಹೆಚ್ಚಿನ ಬೆಲೆ 7009, ಮಧ್ಯಸ್ಥ ಬೆಲೆ 5664. ಮುಂಡರಗಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 2699, ಹೆಚ್ಚಿನ ಬೆಲೆ 7000, ಮಧ್ಯಸ್ಥ ಬೆಲೆ 6172. ರಾಯಚೂರು ಮಾರ್ಕೆಟಲ್ಲಿ ಗುಂಗುರಿ ನೆಲಗಡಲೆ ಕಡಿಮೆ ಬೆಲೆ 6319, ಹೆಚ್ಚಿನ ಬೆಲೆ 7132, ಮಧ್ಯಸ್ಥ ಬೆಲೆ 6877. ರೋಣ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 2719, ಹೆಚ್ಚಿನ ಬೆಲೆ 7199, ಮಧ್ಯಸ್ಥ ಬೆಲೆ 5216. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ 3815, ಹೆಚ್ಚಿನ ಬೆಲೆ 6496, ಮಧ್ಯಸ್ಥ ಬೆಲೆ 5782. ಇಲ್ಲಿ ನಾವು ಓವರಾಲ್ ಆಗಿ ಮುಖ್ಯವಾಗಿ ಇಲ್ಲಿ ಓವರಾಲ್ ಆಗಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದಂತಹ ನೆಲಗಡಲೆಯನ್ನು ನೋಡಿದರೆ ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ ಬಂದು ಬಳ್ಳಾರಿ ಮಾರ್ಕೆಟಲ್ಲಿ ಶೇಂಗಾ ಎಂಬುದು ಗರಿಷ್ಠ ಬೆಲೆ ಎಂಬುದು ಹೋಗಿದೆ 7389 ರೂಪಾಯಿ. ನಂತರ ಬಂದು ಇಲ್ಲಿ ರಾಯಚೂರು ಮತ್ತು ಅದೇ ವಿಧವಾಗಿ ರೋಣ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದಂತಹ ನೆಲಗಡಲೆ ಬೆಲೆಗಳು. ದಿನಾಂಕ ಬಂದು 13 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಆಗಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.